ಸರ್, ನಿನ್ನೆ ಏನು ಮಾನ್ಯ ನ್ಯಾಯಾಲಯಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ಅಂತಿಮ ವರದಿ ಸಲ್ಲಿಸಿದರು, ಅದು ಸುಳ್ಳು. ಅವರು ಸಂಗ್ರಹ ಮಾಡಿರ್ತಕ್ಕಂಥ ಸಾಕ್ಷ್ಯಾಧಾರಗಳಿಂದಲೇ ನಾನು ಮಾಡಿರ್ತಕ್ಕಂಥ ಆರೋಪ ಸಾಬೀತಾಗುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾದ ತಕರಾರು ಅರ್ಜಿಯನ್ನು ಸಲ್ಲಿಸಿದ್ದೀನಿ. ಮತ್ತು ಅದಕ್ಕೆ ಪೂರಕವಾಗಿ ಕೆಲವೇ ಕೆಲವು ದಾಖಲೆಗಳು ಮಾತ್ರ ನಾನು ಸಲ್ಲಿಸಿ ವಾದ ಮಂಡನೆ ಮಾಡೋಕ್ಕೆ ಸಮಯಾವಕಾಶ ಕೇಳಿದೆ. ಅವರು ಹದಿನೆಂಟನೇ ತಾರೀಕು ಸಮಯಾವಕಾಶ ಕೊಟ್ಟಿದ್ದಾರೆ. ಹದಿನೆಂಟನೇ ತಾರೀಕು ನಾನು ವಿವರವಾದ ಮಾ ವಾದ ಮಂಡನೆ ಮಾಡೋ ಮೂಲಕ ಏನು ಲೋಕಾಯುಕ್ತ ಅಧಿಕಾರಿಗಳು ಸಲ್ಲಿಸಿದರೆ ದಾಖಲಾತಿಗಳು, ಆ ದಾಖಲಾತಿಗಳಿಂದಲೇ ಹೇಗೆ ಆರೋಪ ಸಾಬೀತಾಗೋದನ್ನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಏನಾದ್ರು ವರದಿ ಸಲ್ಲಿಸಿದರೆ ಅದನ್ನು ತಿರಸ್ಕಾರ ಮಾಡಿ ಆರೋಪಗಳನ್ನು ವಿಚಾರಣೆಗೊಳಪಡಿಸಿ ಶಿಕ್ಷೆಗೊಳಪಡಿಸೋದಕ್ಕೆ ಕಾನೂನು ಪ್ರಕ್ರಿಯೆ ನಡೆಸೋದಕ್ಕೆ ಅನುಮತಿ ಕೊಡಿ ಅಂತೇಳಿ ನಾವು ಮನವಿ ಮಾಡ್ಕೊಳ್ತಾರೆ.
ಈ ನಡುವೆ ಅವ್ರಿಗೇನು ಸಮನ್ಸ್ ಜಾರಿ ಮಾಡ್ತಾರೆ, ಹೇಗೆ ಪ್ರಕ್ರಿಯೆ ಏನು ಸರ್ ಅಂತ?
ಸರ್, ಇ ಡಿ ಅವರು ನೀಡಿದಂಥ ನೋಟಿಸ್ ಸಮನ್ಸ್ ಬಗ್ಗೆ ಮಾನ್ಯ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಅಂದರೆ ಇದು ಮನಿ ಲ್ಯಾಂಡ್ರಿಂಗ್ ಬರಲ್ಲ ಅಂತೇಳಿ ಅವರೊಂದು ಇದಾಗಿದೆ. ಅವರು ಇ ಡಿ ಅವರು ಸ್ಪಷ್ಟವಾಗಿ ಹೇಳಿದರೆ ಅದು ಈ ಥರ ಸಾವಿರಾರು ಕೋಟಿಗಳ ಅಕ್ರಮ ನಡೆಯೋದ್ರಿಂದ ನಾವು ವಿಚಾರಣೆಗೊಳಿಸ ಒಳಪಡಿಸ್ಬೇಕು ಅನ್ನೋ ಕಾರಣಕ್ಕೆ ಮಾಡಿದ್ದಾರೆ. ನನಗೆ ಭಾಳ ನೋವಿನ ಸಂಗತಿ ಏನಂತಂದರೆ, ಅವ್ರು ಸಾಕ್ಷ್ಯಾಧಾರ ಕರೆದಿದ್ರೆ ಆರೋಪ ಆರೋಪ ಮಾಡಿದ್ರು ಅಂದ್ರೆ ಮುಂದಿನ ದಿನಗಳು ಗೊತ್ತಾಗುತ್ತೆ. ಆದರೆ ಮಾನ್ಯ ನ್ಯಾಯಾಲಯ ಸೊ ವಿಚಾರಣೆಗೊಳಪಡಿಸಿ, ಆದರೆ ಯಾವುದೇ ಕಾರಣಕ್ಕೂ ಬಂಧನಕ್ಕೆ ಒಳಪಡಿಸಬಾರ್ದು ಅನ್ನೋ ಒಂದು ಆದೇಶ ಮಾಡಿದರೆ ನಿಜಕ್ಕೂ ಸಂತೋಷ ಆಗ್ತದೆ. ಯಾಕಂದರೆ ವಿಚಾರಣೆ ಮಾಡಬಾರ್ದು ಅಂತಂದರೆ ಸಮಗ್ರ ತನಿಖೆ ಸಂದರ್ಭದಲ್ಲಿ ಈ ಎಲ್ಲ ಸಾಕ್ಷ್ಯಾಧಾರಗಳು ಕೂಡ ಇದೇ ರೀತಿ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸುವಂಥದ್ದು ಇವೆಲ್ಲ ನಡೆಯುವಂಥ ಸಂಭವ ಇರ್ತದೆ. ಸೊ ಅವ್ರಿಗೆ ಭಯ ಇದ್ದರೆ, ನಾನು ಬಂಧನದ ಭೀತಿ ಭಯ ಇದ್ದರೆ ಬಂಧನಕ್ಕೆ ಒಳಪಡಿಸ್ಬೇಡಿ, ಜಾಮೀನು ಕೊಟ್ಟು ಅವಶ್ಯಕತೆ ಇದ್ದರೆ ಜಾಮೀನು ಕೊಟ್ಟು ಅವ್ನು ವಿಚಾರಣೆಗೆ ಒಳಪಡಿಸಿ ಅಂತೇಳಿ ಮಾನ್ಯ ನ್ಯಾಯಾಲಯ ಹೇಳಬೇಕಿತ್ತು. ಸೊ ವಿಚಾರಣೆಗೆ ಒಳಪಡಿಸ್ಬಾರ್ದು ಅಂತ ಹೇಳಿದ್ರೆ ಆ ಮುಂದಿನ ದಿನಗಳಲ್ಲಿ ಇತರ ಆರೋಪಿಗಳು ಕೂಡ ಇದೇ ಕೆಲಸವನ್ನು ಮಾಡ್ತಾ ಹೋದರೆ ಅದರ ತನಿಖಾ ಸಂಸ್ಥೆ ಏನು ಮಾಡಬೇಕು, ಸಾಕ್ಷಿಗಳ ಹೇಗೆ ಸಂಗ್ರಹ ಮಾಡಬೇಕು, ಸಾಕ್ಷಿಗಳನ್ನ ವಿಚಾರಣೆ ಮಾಡಿ ಸತ್ಯವನ್ನು ಹೇಗೆ ತಿಳಿಬೇಕು ಅನ್ನೋದ್ರ ಬಗ್ಗೆ ಇಲ್ಲೊಂದು ಸ ಚಿಂತೆ ನಡೀಬೇಕಾಗಿದೆ. ಇದ್ರ ಬಗ್ಗೆ ಮಾನ್ಯ ಇವರು ಏನು ಜಾರಿ ನಿರ್ದೇಶನ ಆದರು ಸೊ ಮೇಲ್ಮನವಿ ಸಲ್ಲಿಸಿ ಈ ಇದನ್ನು ಏನು ಆದೇಶವನ್ನು ಪ್ರಶ್ನೆ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಸರ್, ತಾವು ಇ ಡಿಗೆ ದೂರುದಾರರು ಕೂಡ. ಈ ಎಲ್ಲ ಪ್ರಕ್ರಿಯೆ ನೋಡಿದರೆ ಎಲ್ಲೋ ಒಂದು ಕಡೆ ಇ ಡಿ ತನಿಖೆಯ ಬಗ್ಗೆ ತಾವೇನು ಹೇಳ್ತೀರಿ?
ಸರ್, ಇ ಡಿ ಅವರು ಸರಿಯಾದ ರೀತಿ ತನಿಖೆ ನಡೆಸ್ತಾ ಇದ್ದಾರೆ, ಸಾಕಷ್ಟು ದಾಖಲೆ ಸಂಗ್ರಹ ಮಾಡಿದ್ದಾರೆ. ನಾನು ಮಾಡಿರೋ ಆರೋಪ ಯಾವ ಮಟ್ಟಕ್ಕೆ ಸಾಬೀತಾಗಿದೆ ಅಂತೇಳಿ ಈಗಾಗಲೇ ಸಾಕಷ್ಟು ಮಾಹಿತಿಗಳನ್ನು ಜನಸಾಮಾನ್ಯರಿಗೆ ನೀಡಿದ್ದಾರೆ. ಅಂದರೆ ಲೋಕಾಯುಕ್ತ ಅಧಿಕಾರಿಗಳು ನೀಡುವ ಮೂಲಕ ಅವರು ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಅವರು ಸರಿಯಾದ ರೀತಿ ತನಿಖೆ ನಡೆಸಿ ನನ್ನ ಒಂದು ಅರ್ಜಿಗೆ ನ್ಯಾಯವನ್ನು ಕೊಡ್ತಾರೋ ವಿಶ್ವಾಸ ನನಗೆ ಇದ್ದೇ ಇದೆ. ಈ ಕೆಲವು ಸಣ್ಣ ಪುಟ್ಟ ಅಡೆತಡೆಗಳು ಉಂಟಾಗೋದು ಸಹಜ. ಯಾಕಂದರೆ ದೊಡ್ಡ ದೊಡ್ಡ ಮಟ್ಟದ ಒಂದು ಕೆಲಸ ನಡಿಬೇಕಾದ್ರೆ ಈ ಥರ ಸಣ್ಣ ಪುಟ್ಟ ಅಡೆತಡೆಗಳು ಬರ್ತಾ ಇರ್ತವೆ. ಸೊ ಇದಕ್ಕೆ ಯಾವುದೇ ರೀತಿಯಲ್ಲಿ ನಾನಾಗಲಿ ಅಥವಾ ತನಿಖಾ ಸಂಸ್ಥೆ ಆಗಲಿ ಎದೆಗುಂದದೆ ಸೊ ಮುಂದುವರ್ಸ್ಕೊಂಡು ಹೋಗ್ತೀವಿ, ಕಾನೂನು ಪ್ರಕ್ರಿಯೆನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಸತ್ಯವನ್ನು ಎತ್ತಿ ಹಿಡಿಯುವಂಥ ಪ್ರಯತ್ನ ಅಂತೂ ನಿರಂತರವಾಗಿ ಮಾಡ್ತೀವಿ.
ಸರ್, ತಾವು ಲೋಕಾಯುಕ್ತ ವರದಿಯನ್ನು ಪಡ್ಕೊಂಡಿದ್ದೀರಿ, ಅದೇನೋ ಇ ಡಿ ನೀಡಿದ್ರೆ.
ಸರ್, ಇಲ್ಲ, ಇ ಡಿ ಅವರಿಗೆ ಅಂತಿಮ ವರದಿ ನೀಡಿದ್ದೀನಿ ನಾನು. ಅಂತಿಮ ವರದಿ ನೀಡಿ ಅವ್ರು ಹಾಕಿರೋ ದಾಖಲಾತಿಗಳನ್ನು ಮತ್ತು ಅಂತಿಮ ವರದಿಯನ್ನು ಅಧಿಕೃತವಾಗಿ ಪಡ್ಕೊಂಡು ಸೊ ಅದನ್ನು ಕೆಲವು ವಿಚಾರಗಳನ್ನು ನಿಮ್ಮ ತನಿಖೆಗೆ ಅಳವಡಿಸ್ಕೊಳ್ಳಿ ಅಂತೇಳಿ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಅವರು ಆ ಪ್ರಕ್ರಿಯೆಯಲ್ಲಿ ಇದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಅವರು ಕೂಡ ಕೆಲವು ಕಾನೂನು ಪ್ರಕ್ರಿಯೆಗಳನ್ನು ನಡೆಸ್ತಾ ಇದ್ದಾರೆ. ಆ ಎಲ್ಲ ಕಾನೂನು ಪ್ರಕ್ರಿಯೆಯಿಂದ ನಾವೇನು ಆರೋಪ ಮಾಡಿದ್ದೀವಿ, ಆ ಆರೋಪ ಸತ್ಯ ಅನ್ನೋದನ್ನ ಇಡೀ ರಾಜ್ಯದ ಜನತೆಗೆ ಅಲ್ಲ, ದೇಶದ ಜನತೆಗೂ ಕೂಡ ನಾವು ಮನವರಿಕೆ ಮಾಡಿಕೊಡ್ತೀವಿ.
ಸರ್, ಈಗ ಇದ್ರದ್ದು ಏನು ಕೇಸಸ್ ಹಾಕಿದರೆ ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯದಲ್ಲಿ ಹದಿನೈದನೇ ತಾವೇ ವಾದ ಮಾಡ್ತಾರೆ ಹೇಗೆ?
ಹೌದು ಸರ್, ನಾನೇ ಅದು ವಾದ ಮಾಡಿ ಅಂದರೆ ವಾದ ಮಂಡನೆ ಮಾಡಿ ನನ್ನ ಆರೋಪನ ಸಾಬೀತುಪಡಿಸಿ ಸೊ ಆರೋಪಿತರ ಶಿಕ್ಷೆ ಕೊಡೋ ಮೂಲಕ ನಮ್ಮ ಸಂವಿಧಾನ ಈ ದೇಶದ ಪ್ರಜೆಗೆ ಯಾವ ಒಂದು ಶಕ್ತಿಯನ್ನು ಕೊಟ್ಟಿದೆ, ಆ ಶಕ್ತಿಯನ್ನು ಬಳಸ್ಕೊಂಡು ನಮ್ಮ ಕರ್ತವ್ಯವನ್ನು ನಿರ್ವಹಣೆ ಮಾಡಿದ್ರೆ, ಅಂದರೆ ಈ ದೇಶದ ನಾಗರಿಕರಾಗಿ ನಮ್ಮ ಕರ್ತವ್ಯವನ್ನು ನಾವು ಮಾಡಿದ್ರೆ ಮುಖ್ಯಮಂತ್ರಿ ಅಲ್ಲ, ಅದಕ್ಕಿಂತ ಹೆಚ್ಚಿನ ಹುದ್ದ ಉನ್ನತ ಮಟ್ಟದ ಹುದ್ದೆಯಲ್ಲಿದ್ದರೂ ಕೂಡ ಅವರು ಭ್ರಷ್ಟಾಚಾರ, ಅಕ್ರಮ, ಅನ್ಯಾಯ ನಡೆಸಿದರೆ ಶಿಕ್ಷೆ ಕೊಡಿಸ್ಬೋದು ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಒಂದು ಪ್ರಕರಣದಲ್ಲಿ ನನ್ನನ್ನು ನಾನು ಪ್ರತಿನಿಧಿಸಿಕೊಳ್ಳೋಕ್ಕೆ ನಿರ್ಧಾರ ಮಾಡಿದ್ದೀನಿ.
ಒಟ್ಟಾರೆ ಈ ಪ್ರಕರಣ ಸಿ ಬಿ ಐಗೆ ಹೋಗುತ್ತಾ ಸರ್? ಒಟ್ಟಾರೆ ಎಲ್ಲ ಬೆಳವಣಿಗೆಗಳು ನೋಡಿ.
ಸರ್, ಖಂಡಿತವಲ್ಲ ಸರ್, ಮುಂದಿನ ದಿನಗಳಲ್ಲಿ ಈ ಪ್ರಕರಣ ಸಿ ಬಿ ಐ ಹೋಗೇ ಹೋಗುತ್ತೆ. ಯಾಕೆಂದರೆ ಅದಕ್ಕೆ ಪೂರಕವಾದ ಸಾಕಷ್ಟು ಸಾಕ್ಷ್ಯಾಧಾರಗಳು ಲಭ್ಯ ಆಗಿದೆ. ಅಂದರೆ ಲೋಕಾಯುಕ್ತ ಅಧಿಕಾರಿಗಳು ಕಣ್ಣೆದುರು ಸತ್ಯ ಆದರೂ ಕೂಡ ಅದು ಸುಳ್ಳು ಅಂತೇಳಿ ಹೇಳಿದ್ದಾರೆ. ಒಂದು ಉದಾಹರಣೆಗೆ ಹೇಳಬೇಕು ಅಂದರೆ, ಒಂದು ಕಡೆ ಹೇಳ್ತಾರೆ ಡಿ ಬಿ ನಟೇಶ್ರವರು ಒಂದನೇ ಆರೋಪಿ ಸಿದ್ದರಾಮಯ್ಯ, ಎರಡನೇ ಆರೋಪಿ ಪಾರ್ವತಿಯವರಿಗೆ ಹೆಚ್ಚಿನ ಲಾಭ ಮಾಡಿಕೊಳ್ಳುವ ಉದ್ದೇಶದಿಂದ ಕಾನೂನು ಬಾಹಿರವಾಗಿ ನಿವೇಶನ ಹಂಚಿಕೆ ಮಾಡೋದು ಕಂಡು ಬಂದಿದೆ. ಹಾಗಾಗಿ ಇದು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ಅಪರಾಧ ಕೃತ್ಯ ಆಗಿರುತ್ತೆ. ಹಾಗಾಗಿ ಆ ಅವರ ವಿರುದ್ಧದ ಆರೋಪ ವಿಚಾರಣೆ ಮಾಡೋದಕ್ಕೆ ಅನುಮತಿ ಕೊಡಬೇಕು ಅಂತ ಅವರೇ ಪತ್ರ ಬರೀತಾರೆ. ಆದರೆ ಸಿದ್ದರಾಮಯ್ಯ ಮತ್ತು ಅವ್ರ ಹೆಂಡತಿ ಪ ಮಾಡಿಲ್ಲ ಅಂತ ಹೇಳಿದ್ರು. ನಿವೇಶನ ಕೊಟ್ಟಿರೋದು ಎಷ್ಟು ಅಪರಾಧನೋ, ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಅಥವಾ ಸಾಕ್ಷಕನಾಗಿ ಅಥವಾ ಜನಪ್ರತಿನಿಧಿಯಾಗಿ ಸಿದ್ದರಾಮಯ್ಯ ಪಡೆದರೂ ಕೂಡ ಅದು ಭ್ರಷ್ಟಾಚಾರ ಆಗುತ್ತೆ ತಾನೆ. ಯಾಕದು ಭ್ರಷ್ಟಾಚಾರ ಬರಲ್ಲ ಅನ್ನೋದ್ರ ಬಗ್ಗೆ ವಿವರ ಕೊಡಲ್ಲ. ಇಲ್ಲಿ ತನಿಖಾಧಿಕಾರಿ ಎಷ್ಟರ ಮಟ್ಟಿಗೆ ನಡ್ಕೊಂಡಿದೆ ಅಂದರೆ, ಚಪ್ಪಾಳೆ ಹೊಡೆದ್ರೆ ನಿಜ, ಆದರೆ ಒಂದೇ ಕೈಲಿ ಚಪ್ಪಾಳೆ ಆಗಿದೆ, ಚಿಟಿಕೆ ಹೊಡೆದ್ರೆ ನಿಜ, ಒಂದೇ ಕೈ ಬೆರಳಲ್ಲಿ ಚಿಟಿಕೆ ಹೊಡೆದ್ರೆ ಅನ್ನೋ ರೀತಿಯಲ್ಲಿ ವರದಿಗಳು ಹಾಕಿದ್ದಾರೆ. ಅಂದರೆ ಬರೀ ಅಧಿಕಾರಿಗಳಷ್ಟೇ ತಪ್ಪು ಮಾಡಿದರೆ, ಜನಪ್ರತಿನಿಧಿಗಳು ರಾಜಕಾರಣಿಗಳು ಯಾವುದೇ ತಪ್ಪು ಮಾಡಲ್ಲ ರೀತಿಯಲ್ಲಿ ಹಾಕಿದ್ದಾರೆ. ಆದರೆ ಮಾನ್ಯ ನ್ಯಾಯಾಲಯಕ್ಕೆ ಅದನ್ನು ನಾನು ಮನವರಿಕೆ ಮಾಡಿಕೊಡ್ತೀನಿ. ಸೊ ಮಾನ್ಯ ನ್ಯಾಯಾಲಯ ಅವಲ ಪರಿಗಣಿಸಿ ತಪ್ಪಿತ ಶಿಕ್ಷೆ ಕೊಡಿಸುತ್ತಾ ಕೊಡಿಸ್ತಾರೆ ಅನ್ನೋ ವಿಶ್ವಾಸ ನನಗಿದ್ದೇ ಇದೆ.
ಮತ್ತು ಈ ತಪ್ಪೇ ಮಾಡಿಲ್ಲ ಅಂದರೆ ಸೈಟ್ ವಾಪಸ್ ಕೊಟ್ಟಿದ್ದು ಯಾಕೆ ಅಂತ?
ಅದರ ಬಗ್ಗೆನೇ ಹೇಳಿಲ್ಲ ಸರ್. ಈಗ ನಿವೇಶನ ಇಲ್ಲಿ ಇನ್ನೊಂದು ಎಲ್ಲದಕ್ಕಿಂತ ಮುಖ್ಯವಾಗಿ ಇಡೀ ರಾಜ್ಯ ಜನತೆ ಗಮನಿಸಿದರೆ, ನಾನು ದೂರು ದಾಖಲು ಮಾಡೋ ಮುನ್ನ ಇದೇ ಸಿದ್ದರಾಮಯ್ಯನವರು ಹದಿನಾಲ್ಕು ನಿವೇಶನ ನಾವು ಕಾನೂನುಬದ್ಧ ಪಡ್ಕೊಂಡಿದ್ದೀವಿ, ಅದರ ಮೌಲ್ಯ ಅರವತ್ತು ಕೋಟಿಗಿಂತ ಹೆಚ್ಚಿನ ಬೆಲೆ ಬಾಳುತ್ತೆ, ಅವರ ಆ ದುಡ್ಡನ್ನು ಕೊಟ್ಟರೆ ನಾವು ವಾಪಸ್ ಕೊಡ್ತೀವಿ ಸೈಟು ಅಂತ ಹೇಳ್ತಾರೆ. ಅದು ಬರೀ ಮಾಧ್ಯಮ ಮುಂದೆ ಅಲ್ಲ, ವಿಧಾನಸೌಧದಲ್ಲೂ ಕೂಡ ಹೇಳಿದರು. ಆದರೆ ನಾನು ದೂರು ದಾಖಲು ಲೋಕಾಯುಕ್ತದಲ್ಲಿ ಎಫ್ I R ದಾಖಲಾಗಿ ಕೇವಲ ಮೂರೇ ದಿವಸದಲ್ಲಿ ಎಲ್ಲ ಹದಿನಾಲ್ಕು ನಿಮಿಷ ವಾಪಸ್ ಕೊಡ್ತಾರೆ.
ಹೇಳೋದು ಮಾತ್ರ ಈ ಥರ ಅಪಪ್ರಚಾರ ಬಂದಿತ್ತು, ಅದಕ್ಕೋಸ್ಕರ ಕೊಟ್ಟಿರೋದು. ಇದು ಬಂದಿದ್ದು ಯಾವಾಗ? ಆವಾಗಲೇ ಕೊಡಬೇಕಿತ್ತಲ್ಲ, ಆವಾಗಲೇ ಕೊಡದೆ ದೂರು ದಾಖಲೆ ಮಾಡಿ ಸಮರ್ಥನೆ ಮಾಡಿಕೊಂಡು ದೂರು ದಾಖಲಾಗಿದ ತಕ್ಷಣ ಯಾಕೆ ಕೊಡ್ತಾರೆ? ಇದನ್ನು ನೋಡಿದಲ್ಲೇ ಇಡೀ ಜ ರಾಜ್ಯ ಜ ಜನಸಾಮಾನ್ಯರಿಗೆ ಗೊತ್ತಾಗಿದೆ ಸಿದ್ದರಾಮಯ್ಯ ತಪ್ಪು ಮಾಡ್ಯಾರ ಅಂತೇಳಿ. ಅದು ತನಿಖಾ ಅಧಿಕಾರಿ ಗೊತ್ತಾಗಿಲ್ಲ, ಇಷ್ಟೇ ವ್ಯತ್ಯಾಸ.